ಇದು ವೈರಲ್ ಡೋರ್ ಕಿಕ್ ಚಾಲೆಂಜ್ ಟಿಕ್ಟಾಕ್ನಲ್ಲಿ ಈಗ ಟ್ರೆಂಡ್ ಆಗ್ತಾ ಇದೆ. ಟೀನ್ಸ್ಗಳು ಯಾರು ಗೊತ್ತಿಲ್ಲದ ಮನೆಗಳ ಬಳಿ ಓಡೋದು, ಬಾಗಿಲಿಗೆ ಬಲವಾಗಿ ಲಾತೆ ಹೊಡೆಯುವುದು, ಕೆಲವೊಮ್ಮೆ ಬಾಗಿಲು ಮುರಿದು ಹೋಗ್ತದೆ. ಇವೆಲ್ಲ ಜನರ ಗಮನ ಸೆಳೆಯೋಕೆ, ಲೈಕ್ಸ್, ವ್ಯೂಸ್ ಮತ್ತು ನಗೆಯಂತೆ ಕಾಣಿಸೋ ಹಾಸ್ಯಕ್ಕಾಗಿ. ಈ ಟ್ರೆಂಡನ್ನು ಕೆಲವರು ಹಿಂದಿನ ಡಿಂಗ್ ಡಾಂಗ್ ಡಿಚ್ ಗೇಮ್ನ ಅಪಾಯಕಾರಿ ಆವೃತ್ತಿ ಅಂತ ಹೇಳ್ತಿದ್ದಾರೆ. ಈ ಚಾಲೆಂಜ್ 2023ರ ಪ್ರಾರಂಭದಲ್ಲಿ ಹೆಚ್ಚು ವೈರಲ್ ಆಯಿತು. ಫ್ಲೋರಿಡಾದ ವೊಲೂಷಾ ಕೌಂಟಿಯ ಶೆರಿಫ್ ಇದನ್ನು ಮರಣಕ್ಕೆ ಕರೆ ಹಾಕೋ ಆಟ ಅಂತ ಹೇಳಿದ್ದಾರೆ. ಅಮೆರಿಕದ ಫ್ಲೋರಿಡಾ, ಮೇರಿಲ್ಯಾಂಡ್ ಮತ್ತು ವಿಸ್ಕಾನ್ಸಿನ್ ರಾಜ್ಯಗಳಲ್ಲಿ ಈ ಚಾಲೆಂಜ್ ನಡೆಯೋದು ಸಿಕ್ಕಿದೆ. ಟೀನ್ಸ್ಗಳು ರಾತ್ರಿ ವೇಳೆ ಬಾಗಿಲಿಗೆ ಲಾತೆ ಹೊಡೆದು ಜನರಲ್ಲಿ ಭಯ ಹುಟ್ಟಿಸುತ್ತಿದ್ದಾರೆ. ಫ್ಲೋರಿಡಾದಲ್ಲಿ ಇಬ್ಬರು ಟೀನ್ಸ್ಗಳನ್ನು ಮಧ್ಯರಾತ್ರಿ ಅಜ್ಞಾತ ಮನೆ ಬಾಗಿಲಿಗೆ ಕಿಕ್ ಮಾಡಿದ್ದಕ್ಕಾಗಿ ಬಂಧಿಸಲಾಗಿದೆ. ಅವರ ಮೇಲೆ ಕಳ್ಳತನ ಮತ್ತು ಫೆಲನಿ ಆರೋಪಗಳು ಇವೆ. ಲಾಸ್ ವೇಗಸ್ನಲ್ಲಿ ಒಬ್ಬ ವ್ಯಕ್ತಿಯ ಮನೆಗೆ ಈ ಚಾಲೆಂಜ್ ಮೂಲಕ ತುಂಬಾ ಹಾನಿಯಾಗಿದೆ. ಸುಮಾರು $5,000ಕ್ಕೂ ಹೆಚ್ಚು ನಷ್ಟವಾಗಿದೆ. ಆ ಸಮಯದಲ್ಲಿ ಅವರು ಮತ್ತು ಗರ್ಭಿಣಿ ಸಂಗಾತಿಯು ರಾತ್ರಿ 3 ಗಂಟೆಗೆ ಬೆಚ್ಚಿಬಿದ್ದು ಎದ್ದು ನಿಂತಿದ್ದಾರೆ. ವರ್ಜೀನಿಯಾದಲ್ಲಿ 18 ವರ್ಷದ ಲಾಕ್ರೋಸ್ ಆಟಗಾರನೊಬ್ಬನಿಗೆ ಗುಂಡು ಹಾರಿದ್ದು, ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಆತನ ಸ್ನೇಹಿತರು ಅದು ಕೇವಲ ಒಂದು ಪ್ರ್ಯಾಂಕ್ ಅಂತ ಹೇಳಿದ್ದಾದರೂ ಪರಿಣಾಮ ತುಂಬಾ ಭೀಕರವಾಗಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಮತ್ತೊಂದು ಘಟನೆ. ಮನೆಯ ಮಾಲೀಕರೊಬ್ಬರು ಡೋರ್ಬೆಲ್ ಪ್ರ್ಯಾಂಕ್ ಮಾಡಿದ ಟೀನ್ಸ್ಗಳನ್ನು ಗುಂಡಿಕ್ಕಿ ಕೊಂದಿದ್ದಾರೆ. ಇದು ಇತಿಹಾಸದಲ್ಲೇ ಅತಿ ದೊಡ್ಡ ದುರಂತ ಎನ್ನಬಹುದು. ಈ ರೀತಿ ಏಕೆ ಆಗ್ತಾ ಇದೆ? ಅಧ್ಯಯನಗಳು ಹೇಳುತ್ತಿವೆ, ಟೀನ್ಸ್ಗಳು ಸಾಮಾಜಿಕ ಮಾಧ್ಯಮದಲ್ಲಿ ಖ್ಯಾತಿಗಾಗಿ ಅಪಾಯಕಾರಿ ವಿಷಯಗಳನ್ನು ಹಾಕ್ತಾರೆ. ಎಷ್ಟು ಧೈರ್ಯವಿದ್ದರೂ ಸಹ ಇಂಥ ಆಟಗಳು ಜೀವಕ್ಕೆ ಅಪಾಯ ಉಂಟು ಮಾಡಬಹುದು. ಸೋಷಿಯಲ್ ಮೀಡಿಯಾ ಸೇಫ್ಟಿ ಮತ್ತು ಹಲವು ಅನಾಥಿ ಸಂಸ್ಥೆಗಳು ಈ ಬಗ್ಗೆ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಪ್ರತಿಯೊಂದು ಪೋಸ್ಟ್ ಹಿಂದೆ ಹೆಚ್ಚು ಕಳೆದುಹೋದ ನಂಬಿಕೆ ಮತ್ತು ಹಾನಿ ಇರುತ್ತದೆ. ಟೀನ್ಸ್ಗಳು ಪ್ರತಿದಿನ ಹಿಂಸಾತ್ಮಕ ಮತ್ತು ಅಸಭ್ಯ ವಿಷಯಗಳನ್ನು ನೋಡ್ತಾ ನೋಡ್ತಾ ಅಂಥ ಕ್ರೂರತೆಯನ್ನು ಸಾಮಾನ್ಯ ಅಂತ ಭಾವಿಸೋ ಹಂತಕ್ಕೆ ಬರ್ತಾರೆ. ಇದು ಒಂದು ಅಪಾಯಕಾರಿ ಚಕ್ರದಂತೆ ನಡೆಯುತ್ತದೆ. ಇದೊಂದು ಆಟ ಅಲ್ಲ, ಇದು ಜೀವದ ಹಂಗಿನ ವಿಷಯ. ಮಕ್ಕಳು ಮತ್ತು ಹುಡುಗರನ್ನು ಇಂಥ ಅಪಾಯಕಾರಿ ಸಾಮಾಜಿಕ ಮಾಧ್ಯಮ ಟ್ರೆಂಡ್ಗಳಿಂದ ದೂರವಿಡಿ. ಮನೆಯಲ್ಲಿ, ಶಾಲೆಯಲ್ಲಿ ಎಲ್ಲೆಡೆ ಈ ಬಗ್ಗೆ ಎಚ್ಚರಿಕೆ ನೀಡೋಣ, ಸುರಕ್ಷಿತವಾಗಿರೋಣ.